ಅಫ್ಸರ್ ಅಫ್ಸರ್
ಈ
ಸರ್,
ಅಫ್ಸರ್ ಅಫ್ಸರ್ ಮಾತಾಡಿ,
ದೇಶದಲ್ಲಿ.
ಬಾಬ್ರಿ ಮಸೀದಿ ವಿಚಾರದಲ್ಲಿ ನಮಗೆ ಪ್ರಶ್ನೆ ಮಾಡಿದೀರಾ.
ಅಫ್ಸರ್ ಮಾತಾಡಿ ಮಾತಾಡಿ. ಹೌದು,
ಬಾಬ್ರಿ ಮಸೀದಿಯನ್ನ ನಾವು ಕಟ್ಟೆ ಕಟ್ತೇವೆ. ಯಾರು ಅಂತ?
ಯಾರು, ಎಲ್ಲಿ, ನೀವು
ನಾವು ಅಯೋಧ್ಯೆಯಲ್ಲೇ ಕಟ್ತೇವೆ. ನೈನ್ಟೀನ್ ನೈನ್ಟಿ ಟೂ ಡಿಸೆಂಬರ್ ಆರು ಅಲ್ಲಿದ್ದಂತ ಮಸೀದಿಯನ್ನ ಕೆಡವಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಅಲ್ಲಿ ಬಂದಿದೆ.
ಸುಪ್ರೀಂ ಕೋರ್ಟ್ ಆದ ಆಧಾರ ಕೊಟ್ಟಾದ್ಮೇಲೆ ಏನಂತ
ನಾನು ಹೇಳ್ತಿರೋ ವಿಚಾರ ಅಲ್ಲ, ಅದು ಒಂದು ಹೀನಿಯಸ್ ಕ್ರೈಮ್, ಕ್ರೈಮ್ ಕ್ರೈಮ್ ಅದು.
ಸರ್ ನೀವು ಸುಪ್ರೀಂ ಅಲ್ಲ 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 ನನ್ನ ಅಲ್ಲ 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 ನಿಮಿಷ
ಆ ಕರಸೇವಕರು ಕರಸೇವನೆ ಮಾಡ್ಕೊಂಡು ಹೋಗಿ ಅಲ್ಲ
ಎಲ್ಲೆಲ್ಲೋ ಡೈವರ್ಸ್.
ನಿಮಿಷ ನಿಮಿಷ
ಅದು
ನೀವು
ನಿಮಿಷ ನಿಮಿಷ ನಿಮಿಷ
ಸರ್, ಮಸೀದಿ ಕೆಡವಿದ್ದು ನೀವು ಸುಳ್ಳಂತ ಹೇಳ್ತಾ ಇದ್ದೀರಾ?
ಸರ್, ಸರ್ ನೀವು ಡೈವರ್ಟ್
ಅಲ್ಲ ಅಫ್ಸರ್
ಅಲ್ಲ ಅಲ್ಲ
ಮಸೀದಿ ಮಸೀದಿ
ಮಾಡೋದಕ್ಕೆ
ಅಲ್ಲ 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 ನನಗೆ
ಕೆಡವಿದ್ದು
ನೋಡಿ,
ನನಗೆ ನನಗೆ ಆಶ್ಚರ್ಯ ಆಗ್ತಿದೆ.
ಆ?
ಕೋರ್ಟ್ ಡಿಸೈಡ್ ಆಗಿರೋ
ಅಲ್ಲ,
ಅಲ್ಲಲ್ಲ,
ವಿಚಾರ ಯಾಕ್ರಿ?
ಮಸೀದಿ ಕಟ್ಟುವಂತ ಜಾಗದಲ್ಲೇ ನಾವು ಕಟ್ತೇವೆ.
ಎಲ್ಲಿ
ನೀವು ಕಟ್ತೀರಾ?
ಮಸೀದಿ ಇದ್ದಿದ್ದು ಅದು
ಈ ಬಾಬಾ ಅದೇ ಜಾಗ
ನೀವ್ ಕಟ್ಟಿದ್ದೀರಾ?
ಅದು ನಾನೂರೈವತ್ತು ವರ್ಷಗಳ
ಕಟ್ತೀರಾ?
ನೀವ್ ಕಟ್ಟಿದ್ದೀರಾ
ಕಾಲ ನಾವು ನಮಾಜ್ ಮಾಡಿದಂತಹ ಪ್ರದೇಶ, ಅದೇ ಜಾಗದಲ್ಲಿ ಕಟ್ತೇವೆ.
ಅದೇ ಜಾಗದಾಗ ಕಟ್ತೀರಾ? ಅದೇ ಜಾಗದಲ್ಲಿ ಕಟ್ತೀರಾ?
ಸರ್? ಏನ್ ಮಾತಾಡ್ತಿದ್ದೀರಾ ಸರ್ ನೀವು?
ಆದರೆ ನಾವು ಕಾನೂನಿನ ಮೂಲಕವೇ ಕಟ್ತೇವೆ.
ಚರಣ್ ಗೌಡ್ರೆ ಏನಾರು ಹೇಳಿ, ನಿಮ್ಮ
ಒಂದ್ ನಿಮಿಷ,
ನಾವು ಅಧಿಕಾರಕ್ಕೆ
ಹೇಳಿ ಅವ್ರಿಗೆ ಏನಾರು,
ಒಂದ್ ನಿಮಿಷ, ಒಂದ್ ನಿಮಿಷ
ಬರ್ತೇವೆ,
ನೀವಾದ್ರೂ ಏನಾರು ಹೇಳಿ ಅವ್ರಿಗೆ,
ಕೇಳಿಸ್ಕೊಳ್ಳಿ.
ಅಧಿಕಾರಕ್ಕೆ ಬಂದು ಕೇಳ್ಕೊಳ್ಳಿ ಸರ್,
ಹೇಳಿ ಅವ್ರಿಗೆ
ಇದು
ಪೂರ್ತಿ ಕೇಳಿಸ್ಕೊಳ್ಳಿ ಸರ್. ಅದು
ಅಲ್ಲಿ
ಸರ್. ಒಂದ್ ನಿಮಿಷ, ನೀವು ನೀವು ಯಾರು ಅಲ್ಲಿ
ಮರುಸ್ಥಾಪನೆ ಆದಾಗ ಮಾತ್ರ
ಅಲ್ಲಿ ಮಸೀದಿ
ಏನು ಮಾಡೋಕ್ಕಾಗಲ್ಲ ಸರ್.
ಈ ದೇಶದ
ಕಟ್ಟಿದ್ರೆ ಏನ್ ಏನ್ ಸಾಧಿಸ್ತಾರೆ?
ಅಫ್ಸರ್ ಅವರೇ ಏನು ಮಾಡೋಕ್ಕಾಗಲ್ಲ
ಸರ್
ಅಲ್ಲಿ ಏನ್
ನೀವು,
ಸರ್
ಸಾಧಿಸಿದಂಗ ಆಗ್ತದೆ?
ಅದೇನು
ಮಸೀದಿ
ಸುಪ್ರೀಂ
ಮಾಡೋಕ್ಕಾಗಲ್ಲ ಅದು.
ಸರ್
ಕೋರ್ಟ್ ಆಫ್ ಇಂಡಿಯಾಗೆ
ಈಗ ಆ ಹೇಗೆ
ಮಸೀದಿ ವಿಚಾರ ಅಲ್ಲ ಇಲ್ಲಿ
ಎಸ್ ಡಿ ಪಿ ಐನ ಈ
ಹೇಳ್ತೀರಾ ನೀವು ಅದು?
ಸರ್, ಮಸೀದಿ ವಿಚಾರ
ನಾಯಕರು
ಹೇಗೆ ಹೇಳ್ತೀರಾ?
ಅಲ್ಲ.
ಇವತ್ತು ಅವಮಾನ ಮಾಡ್ತಿದ್ದಾರೆ.
ತರುಣ್.
ಸುಪ್ರೀಂ.